Maruti ವ್ಯಾಗನರಾ?
ಹೌದು ಹೌದು ಹೌದು.
LXIಯಾ?
LXI sir.
Okay, ಮಾಡಲ್ ಯಾವ್ದು ಸರ್?
7, 2007.
2007. ಓನರ್ ಎಷ್ಟಾಗಿದ್ದಾರೆ?
Owner 3.
Okay, kilometre sir?
Kilometre 1 lakh.
1 lakh ಓಡಿದೆ.
ಹೌದು ಸರ್.
ಪ್ಯೂರ್ ಪೆಟ್ರೋಲಾ?
ಹೌದು, ಪ್ಯೂರ್ ಪೆಟ್ರೋಲ್.
ಓಕೆ.
ಹಾಂ, ಪ್ಯೂರ್ ಪೆಟ್ರೋಲ್ ಅಂತ ಹೇಳಿದರೆ ಈಗ ಪೆಟ್ರೋಲಲ್ಲಿ ಇದೆ. ಈಗ ಅದರಲ್ಲಿ ಎರಡೂ ಇದೆ, LPG ಇದೆ.
RC ಕಾರ್ಡಲ್ಲಿ LPG ಇದೆಯಾ?
ಎರಡು ಇದೆ, ಎರಡು ಇದೆ, ಎರಡು ಇದೆ.
ಬಟ್ ಈಗ LPG ಅದು ಗಾಡೀಲಿ ಇಲ್ಲ?
ಗಾಡಿಯಲ್ಲಿ ಇದೆ, ಆದರೆ ಯೂಸ್ ಮಾಡೋದು ಪೆಟ್ರೋಲಲ್ಲೇ ಅಂತ ಹಂಗೆ ಹೇಳಿದ್ದು. ಗಾಡಿಯಲ್ಲಿ ಇದೆ.
ಓ, ಹಂಗೆ ಹಂಗೆ. 2 in 1 ಇದೆ, ಬಟ್ ಯೂಸ್ ಮಾಡೋದು ಪೆಟ್ರೋಲೇ.
ಪೆಟ್ರೋಲೇ ಹೈಯೆಸ್ಟ್ ಯೂಸ್, ಪೆಟ್ರೋಲಲ್ಲೇ. ಇದು ಯೂಸ್ ಮಾಡ್ತಾ ಇಲ್ಲ. ಹಾಂ.
ಹಾಂ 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 ಹಾಂ.
ಹಾಗೆ ವರ್ಕಿಂಗಲ್ಲಿದೆ. ಹ್ಞೂ.
Okay okay, documents sir?
Document ಎರಡು ಫ್ರೆಶ್, ಇನ್ಸೂರೆನ್ಸ್ ಮತ್ತು FC.
ಹ್ಞೂ ಹ್ಞೂ, ಟೈರು?
ಟೈರ್ ನಾಲ್ಕು ವಸ್ತು.
ಹ್ಞೂ ಹ್ಞೂ ಹ್ಞೂ.
ಮತ್ತು AC, power steering, power window, central lock.
ಹ್ಞೂ.
ಮತ್ತು ಇದೆಲ್ಲ ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ, ಎಲ್ಲ ಗಾಡಿ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲ್ ಪೇಂಟಲ್ಲಿದೆ, ಒರಿಜಿನಲ್.
ಹ್ಞೂ, ಏನೋ ಟಿಂಕರಿಂಗ್ ಕೆಲಸ?
ಏನಿಲ್ಲಪ್ಪ, ಏನು ಯಾವ ಟಿಂಕರಿಂಗ್ ಕೆಲಸ ಇಲ್ಲ, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಈಗ ಇದು ವ್ಯಾಗನರಲ್ಲ?
ವ್ಯಾಗನರ್, ವ್ಯಾಗನರ್, ಹೌದು.
ಓಕೆ ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಇದು?
ಗಾಡಿ ಇದು ಪುತ್ತೂರು ಸರ್.
ಪುತ್ತೂರು, ಮಂಗಳೂರು ಹತ್ರ?
ಹಾಂ, ಮಂಗಳೂರು ಹತ್ರ ಪುತ್ತೂರು ಟೌನಲ್ಲೇ ಇದೆ. ಟೌನಿಂದ ಒಂದು 7-8 ಕಿಲೋಮೀಟ್ರ್ ಆದರೆ ಟೌನಿಗೆ ಬರ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ 1.65.
1,65,000.
ಹೌದು ಹೌದು.
ಕಡಿಮೆ ಆಗುತ್ತಾ?
ಮಾಡುವ ಮಾಡುವ.
ಆಗುತ್ತೆ.
ಮಾಡುವ ಮಾಡುವ. ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೆ ಹಾಕಿರಿ, ಇದೆ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.